Welcome back. ಒಂದ್ ಕಡೆ ಬೆಂಗಳೂರಿನಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಯಾತ್ರೆಗೆ ಅಂತ ಹೇಳಿ ಜೈನ ಸಮುದಾಯದವರು ಹೋಗ್ತಾ ಇದ್ರು, ಮತ್ತೊಂದ್ ಕಡೆ ಕಳಸಾಂಬುರದ ಸಾಕಷ್ಟು ಜನ ಯಾತ್ರೆಗೆ ಅಂತ ಹೇಳಿ ಹೋಗ್ತಾ ಇದ್ರು. ಆ ಯಾತ್ರೆಗೆ ಹೋಗ್ತಾ ಇದ್ರಲ್ಲ, ಸೊ ಅವರ ಕುಟುಂಬಸ್ಥರು ಹರ್ಷವರ್ಧನ್ ಅನ್ನೋರ ಕುಟುಂಬ ಕೂಡ ಹೋಗಿತ್ತು, ಈ ಅಪಘಾತವಾದಂತಹ ರೈಲಲ್ಲೇ ಇತ್ತು. ಸೊ ಸದ್ಯಕ್ಕೆ ಅವರೆಲ್ಲರೂ ಕೂಡ ಅಪಾಯದಿಂದ ಪಾರಾಗಿದ್ದಾರೆ. ಹರ್ಷವರ್ಧನ್ ಅವರು ಕೂಡ ಈ ಬಗ್ಗೆ News18 ಜೊತೆಗೆ ಅವರು ಕೂಡ ಮಾತನಾಡಿದ್ರು. ಆತಂಕ ಹೆಂಗಿತ್ತು ಆ ಮೂಮೆಂಟ್ ನಲ್ಲಿ ಅವ್ರ ಅಣ್ಣ ಅದಕ್ಕೆ ಫೋನ್ ಮಾಡಿದಾಗ ಅನ್ನೋ ವಿಚಾರಗಳನ್ನ ಕೂಡ ಹೇಳ್ತಾ ಇದ್ರು. ಬನ್ನಿ ನೋಡೋಣ.
ಇಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇರೋದು, ಮಾಳ ಹರ್ಷೇಂದ್ರ ಜೈನ್ ಅಂತೇಳಿ.
ಓಕೆ
ನನ್ನ ಸ್ವಂತ ಬ್ರದರ್ ಮತ್ತೆ ಅತ್ತಿಗೆ ಅವರು ನಿನ್ನೆಲ್ಲ ಮೊನ್ನೆ ಕಳಸದಿಂದ ಸಾಧಾರಣ 108 ಜನ ಮಹಿಮಾ ಸಾಗರ್ ಅಂತ ನಮ್ಮ ಮುನಿಗಳು, ಆ ಜೈನ ಮುನಿಗಳು ಇವರನ್ನೆಲ್ಲ ಕರೆಸ್ಕೊಳ್ತಾ ಇದ್ದಾರೆ ಅಲ್ಲಿಗೆ.
ಓಕೆ. ಹ್ಮ್ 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 Okay okay.
ಎಲ್ಲರನ್ನು ಉಚಿತವಾಗಿ ಅಜಿತ್ ಕುಮಾರ್ ಜೈನ್ ಅಂತೇಳಿ ಹೋರ್ನಾಡ್ ಅವರು ಕರ್ಕೊಂಡು ಹೋಗ್ತಾ ಇರೋದು, ಮಾರ್ಗದರ್ಶನ ಮತ್ತೆ ನಿರ್ದೇಶನ.
Okay okay.
So ಆ ನಿಟ್ಟಿನಲ್ಲಿ ಮೊನ್ನೆ ದಿನ ಬ್ಯಾಂಗ್ಳೂರಿಗೆ ಬೆಳಿಗ್ಗೆ 4 ಗಂಟೆ ಬರ್ತಾರೆ. ಬೆಳಗಿನ ಜಾವ ಎಲ್ಲರಿಗೆ 108 ಜನಕ್ಕೂ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲ ಮಾಡಿ 10:30ಗೆ ಹೊರಡಬೇಕಿದ್ದ ಟ್ರೈನ್ 12:30ಗೆ 2 ಗಂಟೆ ಲೇಟ್ ಆಗಿ ಹೊರಡುತ್ತೆ.
ಹ್ಮ್ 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 ಓಕೆ
ಇವ್ರದ್ದು ಬೋಗಿಗಳು S5, S6, S7 last ಬೋಗಿಗಳಿತ್ತು.
Okay.
But ಆ ಜಿನೇಶ್ವರನ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲರ ಇದರಿಂದ ಆ 4 ಬೋಗಿಗಳು ನಿನ್ನೆ ಮಧ್ಯಾಹ್ನ ಇಂಜಿನ್ ಚೇಂಜ್ ಆದಾಗ ಫಸ್ಟ್ಗೆ ಬಂದಿದೆ.
ಓಕೆ.
ಇನ್ನು ಉಳಿದದ್ದು ಈ ಲಾಸ್ಟ್ ಬೋಗಿಗಳಿಗೆ ಆಕ್ಸಿಡೆಂಟ್ ಆಗಿದೆ. ಕೋರಮಂಗಲ ಎಕ್ಸ್ಪ್ರೆಸ್ ಅದು ಬಂದು ಒಂದು 10 ಸೆಕೆಂಡ್ ಆಗಿದ್ರೆ ಬಚಾವ್ ಆಗ್ಬಿಡುವರು ಎಲ್ಲರೂ.
Okay okay.
ಈ 4 ಬೋಗಿಗಳಿಗೆ ಆಕ್ಸಿಡೆಂಟ್ ಆಗಿ ಸಾಧಾರಣ ಈಗ ನಿಮ್ಗೆ ತಿಳಿದ ಪ್ರಕಾರ 300ಕ್ಕೆ ಹೆಚ್ಚು ಜನ ಮರಣ ಹೊಂದಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮವರು ಅಣ್ಣ ಅತ್ತಿಗೆ ಫೋನ್ ಮಾಡಿದೆ, ಎಲ್ಲ ಅಳ್ತಾ ಇದ್ರು.
ಯೋ
ಆಮೇಲೆ ಅಣ್ಣ ಮತ್ತೆ ಉಳಿದವರೆಲ್ಲ ಯಾರಿಗೂ 108 ಜನಕ್ಕೂ ಒಬ್ರಿಗೂ ಗಾಯ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್
ಬಟ್ ಅವರು ಈ ಬೋಗಿಗಳಲ್ಲಿ ಬಿದ್ದವ್ರನ್ನೆಲ್ಲ ಹೋಗಿ ಶುಶ್ರೂಷೆ ಮಾಡೋದು, ಎತ್ಕೊಳ್ಳೋದೆಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ 2 ಗಂಟೆ ರಾತ್ರಿಗೆ ಅಲ್ಲಿಂದ ಮತ್ತೆ ಆ 4 ಬೋಗಿ ಬಿಟ್ಟು ಉಳಿದ ಬೋಗಿ ಟ್ರೈನ್ ಹೊರಟಿದೆ ಈಗ.
Okay okay.
So ಈಗ ಅವರು ಕೋಲ್ಕತ್ತಾ ರೀಚ್ ಆಗಿ ಇನ್ನೇನು ಶಿಖರ್ಜಿಗೆ ರೀಚ್ ಆಗೋದ್ರಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಬಹಳ ಬೇಸರದ ವಿಷಯ, ಯಾರಿಗೂ ಈ ತರ ಆಗ್ಬಾರ್ದಿತ್ತು.
ನಿಜ ನಿಜ ಹರ್ಷವರ್ಧನ್ ಜೈನ್ ಅವರೇ, ಯಾಕಂದ್ರೆ ಆ ದೃಶ್ಯಗಳನ್ನ ನೋಡಿದ್ರೆ ಮೈ ಜುಮ್ ಅನ್ಸತ್ತೆ, ಏನಪ್ಪ ಹಿಂಗಾಗ್ಬಿಟ್ಟಿದೆ ಅಂತ.
ಇದು ಮಾಡ್ಕೊಂಡು. ಹೌದು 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 ಮೇಡಮ್, ಹೌದು. ನಾನು ಅದೇ ನಿನ್ನೆ,
ಯಾಕಂದ್ರೆ ನಿಮ್ ಕಡೆಯವ್ರು ಅಲ್ಲಿದ್ದಾಗ ಆ ತಳಮಳ ನಿಜಕ್ಕೂ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು, ಯಾಕಂದ್ರೆ ನನ್ಗೂ ತುಂಬಾ ಫೀಲಿಂಗ್ ಆಗ್ತಾ ಇದೆ.
ಹ್ಮ್
ಯಾಕಂದ್ರೆ ಅಲ್ಲಿ ನೋಡಿದೆ ಅಲ್ಲ, ನಮ್ಮ ಅತ್ತಿಗೆ ಅಣ್ಣ ಅವರು ಕೂಗಾಟ ಚೀರಾಟ ಮತ್ತೆ ಇದೆಲ್ಲ ನೋಡಿ ಅವರು ಎಲ್ಲ ಡೆಸ್ಪರೇಟ್ ಆಗಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತ ಪ್ಲೇಸು.
ಹ್ಮ್ ಹ್ಮ್
ಬಟ್ ಆಗ್ಬಾರ್ದಿತ್ತು, ಆಗಿದೆ. ಆದ್ರೆ ಆ ಕುಟುಂಬಗಳಿಗೆ ದೇವರು ಇದನ್ನು ಭರಿಸುವ ಶಕ್ತಿಯನ್ನು ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದು ಅಷ್ಟೇ.
ನೋಡಿ, ಇದನ್ನ ಅದೃಷ್ಟ ಅನ್ಬೇಕೋ ಏನನ್ಬೇಕೋ ಗೊತ್ತಿಲ್ಲ ನೋಡಿ, ಬಟ್ ಎಂಜಿನ್ ಚೇಂಜ್ ಆಗಿದೆ ನೋಡಿ. ಎಂಜಿನ್ ಚೇಂಜ್ ಆದಂತಹ ಹಿನ್ನೆಲೆ ಕರ್ನಾಟಕದಿಂದ ಹೋದಂತವ್ರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ.
ಹೌದು
ಅದನ್ನ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ ಹರ್ಷವರ್ಧನ್ ಜೈನ್ ಅವರೇ.
ಹೌದು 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 ಮೇಡಮ್, ಹೌದು. ನಮ್ಮ ನಮ್ಮ
ನೀವ್ ಹೇಳ್ದಂಗೆ ಇಲ್ಲ ಅಂದಿದ್ರೆ ಇನ್ನ ದೊಡ್ಡ ಅವಘಡ ಕರ್ನಾಟಕದ ಮಟ್ಟಿಗೂ ಕೂಡ ಒಂದ್ ಕರಾಳ ಛಾಯೆ ಆಗ್ಬಿಡ್ತಿತ್ತು ಅನ್ಸತ್ತೆ ಇವತ್ತು.
ಹೌದು ಹೌದು ಹೌದು. ಅಂದ್ರೆ ನೀವು ನಂಬ್ತೀರ ಬಿಡ್ತೀರ, ನಮ್ಮವ್ರು ಹೊರಟವರೆಲ್ಲ ನಮ್ಮ ಸಮಾಜದ ನಮ್ಮ ಧರ್ಮದಲ್ಲಿ ಒಂದು ವಾಡಿಕೆ ಇದು, ಹೊರಡುವಾಗ ನಮೋಕಾರ ಮಂತ್ರ ಇದ್ ಮಾಡ್ತೀವಿ, ಪಠಣ ಮಾಡ್ತೀವಿ.
ಓಕೆ.
ಆ ನಮೋಕಾರ ಮಂತ್ರ ಇವತ್ತು ಫಲಿಸಿದೆ. ಮುನಿಗಳ ಆಶೀರ್ವಾದ ಎಲ್ಲ ಜನಗಳ ಮೇಲೆ ಇದೆ. ಕರ್ನಾಟಕ ಜನ ಯಾರಿಗೂ ಈ ತರ ಆಗ್ಬಾರ್ದಿತ್ತು, ಆಗಿದೆ. ಬಹಳ ಬೇಸರದ ವಿಷಯ. ಆದ್ರೆ ನಮ್ಮವರು ತುಂಬಾ ಬಚಾವಾಗಿದ್ದಾರೆ, ಒಬ್ರೇ ಒಬ್ರಿಗೆ ಇದಾಗಿಲ್ಲ. ಅದು ನೋಡಿ, ಇಲ್ಲಿಂದ ಹೊರಡುವಾಗ ಕೊನೆ ಬೋಗಿಯಲ್ಲಿದ್ದು ಅಲ್ಲಿ ಹೋದಾಗ ನಿನ್ನೆ ಮಧ್ಯಾಹ್ನ ಮೇಲೆ ಫಸ್ಟ್ ಬೋಗಿ ಆಗಿದೆ. ಎಲ್ಲ ಇದು ಮಾಡ್ಕೊಂಡು.
ನಿಜ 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 ಹರ್ಷವರ್ಧನ್ ಜೈನ್ ಅವರೇ, ಈಗ ಎಲ್ರು ಕೂಡ ಸೇಫ್ ಆಗಿ ಹೋಗ್ತಿದ್ದಾರೆ, ಯಾತ್ರೆಗೆ ಹೋಗ್ತೀವಿ ಕಂಟಿನ್ಯೂ ಮಾಡಿದಾರಂತ.
ಹೌದು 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 ಹೌದು. ಅದೇ ಟ್ರೈನನ್ನು ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಆ 4 ಬೋಗಿ ಸ್ಪ್ಲಿಟ್ ಮಾಡಿಬಿಟ್ಟು ಅದು ಅಪ್ಸೆಟ್ ಆಗಿದೆ ಅಲ್ವಾ, ಎಲ್ಲ ಕ್ರ್ಯಾಶ್ ಆಗಿದೆ.
ಹ್ಮ್ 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 ಹ್ಮ್
ಉಳ್ದದ್ದನ್ನು ಮತ್ತೆ ರೆಡಿ ಮಾಡಿಕೊಂಡು ರಾತ್ರಿ 1:30 2 ಗಂಟೆಗೆ ಹೊರಟಿದ್ದಾರೆ. ಈಗ ಮಾತಾಡಿದ್ದೆ ನಾನು ನಮ್ಮ ಬ್ರದರ್ ಹತ್ರ, ಅವರೆಲ್ಲ ಸ್ವಲ್ಪ ಮಾತಾಡುವ ಸ್ಥಿತಿಯಲ್ಲಿಲ್ಲ, ಎಲ್ಲ ನೋವಲ್ಲಿದ್ದಾರೆ.
ಓಕೆ. ಹ್ಮ್ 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 ಹೌದು ಹೌದು.
ಇನ್ನೇನು ಒಂದು 1 ಅವರ್ 2 ಅವರ್ ಅಲ್ಲಿ ಸಮೇತ ಶಿಖರ್ಜಿ ಯಾತ್ರೆ ರೀಚ್ ಆಗ್ತಾರೆ. ನಮ್ಮ ಮುನಿ ಮಹಾರಾಜರನ್ನು ಭೇಟಿ ಆಗ್ತಾರೆ, ಆಶೀರ್ವಾದ ತಗೊಳ್ತಾರೆ.
ಓಕೆ, ಒಂದ್ 2-3 ಅವರ. ಇದು ಹರ್ಷವರ್ಧನ್ ಜೈನ್ ಅಂತ ಹೇಳಿ ಆ ಪ್ರಯಾಣಿಕರ ಸಂಬಂಧಿ ಮಾತನಾಡಿದಂತಹ ಮಾತುಗಳು. ಯಾಕಂದ್ರೆ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನೋದು ಒಂದು ಕಡೆ ಸಮಾಧಾನ ಆದ್ರೂ ಕೂಡ ಈ ರೀತಿಯಾಗಿ ಅವಘಡ ಆಗ್ಬಿಡ್ತಲ್ಲ ಅಂತ ಹೇಳಿ ಇನ್ನೂ ಕೂಡ ಶಾಕಿಂಗ್ ನಿಂದ ಹೊರಗಡೆ ಬಂದಿಲ್ಲ ಶಾಕ್ನಿಂದ ಅಂತ ಹೇಳಿ ಹೇಳ್ತಾ ಇದ್ರು ಅವರು. ಮತ್ತೊಂದು ಕಡೆಗೆ ಹರ್ಷವರ್ಧನ್ ಅವರ ಕುಟುಂಬವನ್ನ ಕೂಡ ನಾವು ತೋರಿಸ್ತಾ ಇದೀವಲ್ಲ, ಅಲ್ಲಿಂದ ಕೆಲವೊಂದಿಷ್ಟು ಫೋಟೋಗಳನ್ನ ಕಳಿಸಿದ್ದಾರೆ ಅವ್ರು, ತಾವು ಗಮನಿಸ್ತಾ ಇದ್ದೀರಿ. ಎಲ್ಲರೂ ಕೂಡ ಗಾಬರಿಯಾಗಿದ್ದಾರೆ, ಎಲ್ಲರೂ ಕೂಡ ವಯಸ್ಸಾದವರಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಅಂತ ಹೇಳಿದಾಗ ಯಾತ್ರೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಓಕೆ. ಇದೀಗ ಅದೇ ಟ್ರೈನ್ ಅಲ್ಲಿ ಇದ್ದಂತಹವರು ಶಮಂತ್ ಜೈನ್ ಅಂತ ಹೇಳಿ ಅವರು ಕೂಡ ನಮ್ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಶಮಂತ್ ಜೈನ್ ಅವರೇ ನಮಸ್ತೆ
ನಮಸ್ತೆ.
ಸರ್. ತಾವೀಗ ಎಲ್ಲಿ ಸರ್ ಯಾತ್ರೆಗೆ ಹೋಗ್ತಾ ಇದ್ದೀರಾ? ಸದ್ಯಕ್ಕೆ ಎಕ್ಸಾಕ್ಟ್ ಆಗಿ ಎಲ್ಲಿದ್ದೀರಾ? ಟ್ರೈನ್ ಅಲ್ಲಿ ಇದ್ದೀರಾ ಹೇಗೆ?
ವೆಸ್ಟ್ ಬೆಂಗಾಲ್ದಿಂದ ಮುಂದೆ ಇದ್ದೇವೆ ಮೇಡಮ್.
Okay okay. ಅಲ್ಲಿ ಇದೆಲ್ಲ ಅವಘಡ ಆದ್ಮೇಲೆ ನಿಮ್ ಟ್ರೈನ್ ನಾರ್ಮಲ್ ಆಗಿ ಸ್ವಲ್ಪ ಹೊತ್ತು ಆದ್ಮೇಲೆ ನಿಮ್ಮನ್ನ ಕಳಿಸಿದ್ರು ಹಾಗಾದ್ರೆ?
ಹೌದು ಹೌದು ಮೇಡಮ್, ತುಂಬಾ ಹೊತ್ತ ನಮ್ಮನ್ನ ಮುಂದಕ್ಕೆ ಕಳಿಸಿದ್ರು ಮೇಡಮ್. ಅವರು DC ಎಲ್ಲ ಬಂದ್ಬಿಟ್ಟು ಅವರೆಲ್ಲ ಚೆಕಿಂಗ್ ಎಲ್ಲ ಮಾಡಿಸ್ಬಿಟ್ಟು ಹೋಗ್ಬೋದಾ ಅಂತ ಕಂಡೀಷನ್ ಚೆಕ್ ಮಾಡಿಸಿದ್ಮೇಲೆ ಮತ್ತೆ ಹೋಗ್ಬೋದು ಅಂತ ಹೇಳಿದ್ಮೇಲೆ.
ಓಕೆ. ತಾವ್ ಎಷ್ಟು ಜನ ಶಮಂತ್ ಜೈನ್ ಅವರೇ ಟೋಟಲ್ ಆಗಿ ನಿಮ್ ಫ್ಯಾಮಿಲಿ ಅವರು ಅಥವಾ ನೀವು ಒಟ್ಟಿಗೆ ಎಷ್ಟು ಜನ ಹೋಗ್ತಾ ಇದ್ದೀರಾ?
110 ನಮ್ದೆಲ್ಲ 110 ಜನ ಹೋಗ್ತಾ ಇದ್ದೀವಿ ಮೇಡಮ್.
ಸೊ ಎಲ್ಲರೂ ಕೂಡ ಒಂದೇ ಬೋಗಿಲಿದ್ದೀರಾ ಹೇಗೆ?
ಹೌದು, ಅಲ್ಲ ಬಟ್ 2-3 ಬೋಗಿಯಲ್ಲಿ ಇದೀವಿ ಮೇಡಮ್.
ಓಕೆ ಓಕೆ. ಸೊ ಎಲ್ಲರೂ ಕೂಡ ಆರಾಮಾಗಿ ಸೇಫ್ ಆಗಿ ಹೋಗ್ತಿದ್ದೀರಾ ಈಗ ಸದ್ಯಕ್ಕೆ ಯಾತ್ರೆಗೆ?
ಹೌದು ಹೌದು ಮೇಡಮ್.
ಓಕೆ. ನಿಮ್
ಮಹಿಮಾ ಸಾಗರ್ ಮಹಾರಾಜ್ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರದ್ದು ವತಿಯಿಂದ ಹೋಗ್ತಾ ಇದ್ದೀವಿ ಮೇಡಮ್.
ಓಕೆ ಶಮಂತ್ ಜೈನ್ ಅವರ, ಈಗ ಜೊತೆಗೆ ನೀವು ನೆನೆ ಹಿಂಗಾಗಿದೆ ಆಕ್ಸಿಡೆಂಟ್ ಈ ರೀತಿಯಾಗಿ ಆಗಿರಬಹುದು ಅಂತ ಹೇಳಿ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೆಂಗ್ ಗೊತ್ತಾಯ್ತು? ನೀವು ಸ್ಥಳಕ್ಕೆ ಹೋದಾಗ ಹೆಂಗ್ ಕಂಡು ಬಂತು ಚಿತ್ರಣ ಶಮಂತ್ ಅವರೇ?
ಮೇಡಮ್, ಫಸ್ಟ್ ಗೆ ನಿಮಗೆ ಬ್ರೇಕ್ ಹೊಡಿತ್ತು ಗಾಡಿ.
ಓಕೆ.
ಅವಾಗ ಏನು ಗೊತ್ತಾಗಿಲ್ಲ, ಏನೋ ಎದುರುಗಡೆ ಆಗಿರ್ಬೋದು ಅನ್ಕೊಂಡೆ.
ಓಕೆ.
ಆಮೇಲೆ ಸ್ವಲ್ಪ ಸ್ಪಾರ್ಕ್ ಆದಂಗ.
ಹ್ಮ್ ಹ್ಮ್
ಹಲೋ.
ಓಕೆ, ಹೇಳಿ ಹೇಳಿ ಮಾತನಾಡಿ ಶಮಂತ್ ಅವರೇ.
ಅವಾಗ ನಮಗೆ ಎದುರುಗಡೆಯಿಂದ ಏನೋ ಪ್ರಾಬ್ಲಮ್ ಆಗಿರ್ಕೊಂಡು ನಾವು ಸುಮ್ಮನೆ ಆದ್ವಿ ಮೇಡಮ್. ಸ್ವಲ್ಪ ಒಂದು ಅರ್ಧ ಗಂಟೆ ಇಳಿಲಿಲ್ಲ.
ಓಕೆ.
ಟೆಕ್ನಿಕಲ್ ಇಶ್ಯೂ ಏನೋ ಎದುರುಗಡೆ ಪ್ರಾಬ್ಲಮ್ ಆಗಿರ್ಬೋದು ಅಂತ. ಆಮೇಲೆ ಸ್ವಲ್ಪ ಹೊತ್ತು ಒಂದ್ ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಇದು ನಮ್ದೇ ಟ್ರೈನ್ ಇದು ಹಿಂದ್ಗಡೆ ಲಾಸ್ಟ್ ಬೊಗ್ಲಿ ಕಳ್ಸ್ಬಿಟ್ಟು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತದೆ.
ಹ್ಮ್ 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 ಅಂದ್ರೆ ಈಗ ಅದಾದ್ಮೇಲೆ ನಿಮ್ಗೆ ಎರಡು ಬೋಗಿಗಳು
ಫಸ್ಟಿಗೆ ಒಂದ್ ಅರ್ಧ ಗಂಟೆ ಏನೂ ಗೊತ್ತಾಗಿರ್ಲಿಲ್ಲ ಮೇಡಮ್.
ಓಕೆ, ಅದ್ ಹೆಂಗೆ ಎರಡು ಬೋಗಿಗಳು ಕಳ್ಕೊಂಡ್ಮೇಲೆ ಯಾಕಂದ್ರೆ ಮೂರು ಟ್ರೈನ್ಗಳ ಮಧ್ಯೆ ಆಗಿರೋದು ಇನ್ಸಿಡೆಂಟ್ ಇದು ಅಂತ ಹೇಳ್ತಾರೆ, ಯಾವ್ಯಾವ ಟ್ರೈನ್ಗಳು ಹೆಂಗಾಯ್ತು ಅಂತ ಅದನ್ನ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಹೌದು ಮೇಡಮ್, ನಮ್ದು ಟ್ರೈನ್ ನಾವು ಬಂದ್ಬಿಟ್ಟು ಫ್ರಂಟ್ ಅಲ್ಲಿ ಇದ್ವಿ, ಅಂದ್ರೆ ಹಿಂದ್ಗಡೆ ಇದ್ವಿ.
ಓಕೆ. ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ ಮೇಡಮ್, ಒಂದು 40 ಬೋಗಿ ಹಿಂದ್ಗಡೆ ಇರ್ಬೋದು ನಾವು ಅಂದಾಜು, ಅಲ್ಲ ಎದುರುಗಡೆ.
ಓಕೆ ಓಕೆ. ಹಾ ಹಾ
ಆ 40 ಬೋಗಿಯಲ್ಲಿ ಹಿಂದೆ ಏನು ಅಂತ ಗೊತ್ತಾಗಿಲ್ಲ. ಆಮೇಲೆ ನಾವು ನಡ್ಕೊಂಡು ಹೋಗಿ ನೋಡಿದಾಗ ನಮಗೆ ಗೊತ್ತಾಗಿರೋದು.
ಹಾ ಹಾ. ಓಕೆ ಓಕೆ, ಅಂದ್ರೆ ಏನ್ ಗೂಡ್ಸ್ ಟ್ರೈನು ಜೊತೆಗೆ Coromandel ಎಕ್ಸ್ಪ್ರೆಸ್ train ಆಕ್ಸಿಡೆಂಟ್ ಆಗಿರೋದಲ್ವಾ ಈ ಬೋಗಿಗಳಿಗೆ?
ಇದು ನಮ್ದು ಹೌರಾ ಎಕ್ಸ್ಪ್ರೆಸ್.
ಓಕೆ.
ಅದು ಆಗಿರೋದು ಕೋರಮಂಡಲ್.
ಹ್ಮ್ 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 ಸುಮಾರು ಆ ಬೋಗಿಗಳಲ್ಲಿ ಎಷ್ಟ್ ಜನ ಇದ್ರು ಅಂತ ತಮ್ಗೆ ಏನಾದ್ರು ಅಂದಾಜ್ ಸಿಕ್ಕಿದ್ಯಾ?
ನಮ್ದು ಗೂಡ್ಸ್
ನೀವು ಸ್ಪಾಟಿಗೆ ಹೋದ್ರಲ್ಲ, ಆ ಮೊಮೆಂಟ್ ಅಲ್ಲಿ ಏನಾದ್ರು ಇನ್ಫಾರ್ಮೇಶನ್ ಸಿಕ್ತಾ ಶಮಂತ್ ಅವರೇ?
ಮೇಲೆ ಅಂತ ಹೇಳ್ತಾ ಇದಾರೆ.
ಹ್ಮ್ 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 ಅದನ್ನ ನೋಡಿದಾಗ ಹೆಂಗ್ ಅನ್ನಿಸ್ತಾ ಆ ಮೊಮೆಂಟ್ ಅಲ್ಲಿ ಏನ್
ಹಾಗಾಗಿ ತುಂಬಾ ಜನಕ್ಕೆ ನಾವು
ಹೇಳಿ ಹೇಳಿ.
ನೋಡಿದ ಮಟ್ಟದಲ್ಲಿ ಜಾಸ್ತಿಯಾಗಿ ಬಾಡಿಗಳನ್ನೇ ತೆಗಿತಿದ್ರು ಹೊರತು ನಿಮ್ಗೆ ಪೇಷಂಟ್ ಗಳನ್ನ ಸ್ವಲ್ಪ.
ಓಕೆ, thank you Shamanth ಅವರೇ. ಸರಿಯಾಗಿ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಯಾಕಂದ್ರೆ ಅವರು ಟ್ರೈನ್ ಮೂವ್ಮೆಂಟ್ ಇದೆ, ಸೊ ಹಾಗಾಗಿ ಯಾಕಂದ್ರೆ ಅವ್ರು ವಾಪಸ್ ಯಾತ್ರೆಗೆ ಹೋಗ್ತಾ ಇದ್ದಾರೆ. ಸೊ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ರು, ಸರಿಯಾಗಿ ಸದ್ಯಕ್ಕೆ ನೆಟ್ವರ್ಕ್ ಸಿಗ್ತಿಲ್ಲ ಅನ್ಸುತ್ತೆ, ನೆಟ್ವರ್ಕ್ ಇಶ್ಯೂ ಇಂದ ಸರಿಯಾಗಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಅವ್ರು ಹೇಳೋ ಪ್ರಕಾರ ಅವ್ರಿಗೆ ಗೊತ್ತೇ ಆಗಿಲ್ಲ ಟ್ರೈನ್ ಆಕ್ಸಿಡೆಂಟ್ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ. ಯಾಕಂದ್ರೆ ಇವ್ರದ್ದು ಬೋಗಿ ಮುಂದೆ ಇದ್ದಿದ್ರಿಂದ ಕಂಪಾರ್ಟ್ಮೆಂಟ್ಸ್ ಎಲ್ಲ ಇವ್ರು ಹೋಗಿ ಅಲ್ಲಿ ಟ್ರೈನ್ ಸಡನ್ ಆಗಿ ಜರ್ಕ್ ಹೊಡಿತಂತೆ, ಸ್ಟಾಪ್ ಆಗಿದೆ. ಏನೋ ಎದುರುಗಡೆ ಯಾವ್ದೋ ಒಂದು ಟ್ರೈನ್ ಬರ್ತಾ ಇರಬೇಕು, ಸಾಮಾನ್ಯವಾಗಿ ಹಂಗೆ ಟ್ರೈನ್ ಸ್ಟಾಪ್ ಆಗುತ್ತೆ ಅರ್ಧ ಮುಕ್ಕಾಲು ಗಂಟೆ, ಯಾಕಂದ್ರೆ ಎದುರುಗಡೆ ಆಪೋಸಿಟ್ ಟ್ರೈನ್ ಏನಾದ್ರು ಬಂತು ಅಂತ ಹೇಳಿದ್ರೆ ಅದು ಮೂವ್ ಆಗೋ ತನಕ ಈ ಟ್ರೈನ್ಗಳು ಮೂವ್ ಮಾಡೋದಿಲ್ಲ. ಸೊ ಹಂಗಾಗಿರಬಹುದು ಅಥವಾ ಏನೋ ಟೆಕ್ನಿಕಲ್ ಇಶ್ಯೂ ಆಗಿರಬಹುದು ಅಂತ ಹೇಳಿ ಇವರೆಲ್ಲರೂ ಕೂಡ ವೇಟ್ ಮಾಡ್ತಿರ್ತಾರೆ. ಆಮೇಲೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ ಹಿಂಗೆ ನಮ್ಮದೇ ಟ್ರೈನ್ ನ ಹಿಂದೆ ಇದ್ದಂತಹ ಎರಡು ಬೋಗಿಗಳು ಕಳಚ್ಕೊಂಡಿದೆ, ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ.
ಅದೇ ಜಾಗದಿಂದ ಅವರೆಲ್ಲರೂ ಕೂಡ ಹೋಗಿ ನೋಡೋಣ ಅಂತ ಹೇಳಿ ಸ್ವಲ್ಪ ದೂರ, ಯಾಕಂದ್ರೆ 1-1.5 ಕಿಲೋಮೀಟರ್ ದೂರ ಇವರು ಬಂದ್ಬಿಟ್ಟಿರ್ತಾರೆ. ಸೊ ಆ ಹಿಂಭಾಗದಲ್ಲೇ ಎರಡು ಬೋಗಿಗಳು ಸಿಲ್ಕ್ ಹಾಕೊಂಡಿರತ್ತೆ, ಹೌರಾ ಟ್ರೈನ್ ನ ಎರಡು ಬೋಗಿಗಳು. ಅಷ್ಟರಲ್ಲಿ ಅವಘಡ ಹೆಂಗಾಗಿದೆ ಅಂತ ಹೇಳಿದ್ರೆ, ಈ ಕೋರಮಂಡಲ್ ಎಕ್ಸ್ಪ್ರೆಸ್ ಜೊತೆಗೆ ಗೂಡ್ಸ್ ಟ್ರೈನ್ ಎಲ್ಲವೂ ಕೂಡ ಬಂದು ಡಿಕ್ಕಿ ಆದಂತಹ ರಭಸಕ್ಕೆ ಆ ಜನರಲ್ ಕಂಪಾರ್ಟ್ಮೆಂಟ್ ನಲ್ಲಿ ಇದ್ದಂತವ್ರು ಎಷ್ಟು ಜನ ಇದ್ರು, ಏನ್ ಕಥೆ ಈಗಲೂ ಕೂಡ ಒಂದು ಕ್ಲಾರಿಟಿ ಅನ್ನೋದೇ ಸಿಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಕೂಡ ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಅವ್ರ ಅದೃಷ್ಟ ಚೆನ್ನಾಗಿಲ್ಲ ಅಂತ ಹೇಳ್ಬೇಕಾ ಅಥವಾ ಹಿಂಗಾಗತ್ತೆ ಅಂತ ಹೇಳಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಟ್ರೈನ್ ಅಲ್ಲಿ ಪ್ರತಿನಿತ್ಯ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಓಡಾಡುವಂತವ್ರು ಇರ್ತಾರೆ. ಪ್ರತಿದಿನ ಟ್ರೈನ್ ಅಲ್ಲೇ ಕೆಲ್ಸಕ್ಕೆ ಹೋಗುವಂತವ್ರು ಕೂಡ ಇರ್ತಾರೆ. ನೋಡಿ, ಮತ್ತೊಂದು ಕಡೆಗೆ ಸುದೀಪ್ ಅವರು ಕೂಡ ನಮ್ ಜೊತೆ News18 ಜೊತೆಗೆ ಮಾತನಾಡಿದ್ರು. ಹೆಂಗಾಯ್ತು ಆಕ್ಸಿಡೆಂಟ್, ಜೊತೆಗೆ ನಾವು ಹೋಗ ಅವ್ರು ನೋಡಿದಂತಹ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿ ಅವ್ರು ಮಾತನಾಡಿದ್ರು. ಅವ್ರು ಯಾರಪ್ಪ ಅಂತ ಹೇಳಿದ್ರೆ, ಈ ಅಪಘಾತ ಆಯ್ತಲ್ಲ, ಈ ಹೌರಾ ಟ್ರೈನ್ ಇತ್ತಲ್ಲ, ಅಲ್ಲೇ ಅವರು ಕೂಡ ಟ್ರಾವೆಲ್ ಮಾಡ್ತಾ ಇದ್ದಂತವ್ರು. ಅವ್ರು ಏನ್ ಹೇಳಿದ್ರು ಹಾಗಾದ್ರೆ ಬನ್ನಿ ಕೇಳೋಣ. ನಮಸ್ತೆ,
ನಮಸ್ತೆ ಮೇಡಮ್.
ಎಲ್ಲಿದ್ದೀರಾ ಸುದೀಪ್ ಅವರೇ ಸದ್ಯಕ್ಕೆ ನೀವೀಗ?
ಮೇಡಮ್, ಈಗ ಕೋಲಾರಕ್ಕೆ ಹೋಗ್ತಾ ಇದ್ದೆ.
ಓಕೆ,
ಒಂದು 10 ಗಂಟೆಗೆ ರೀಚ್ ಆಗುತ್ತೆ ಅಂತ ಹೇಳಿದ್ದಾರೆ.
Okay okay. ಎಷ್ಟ್ ಜನ ಹೋಗ್ತಾ ಇದ್ರಿ ಸರ್ ತಾವೆಲ್ಲ?
ಅದೇ ನೈಟ್ ಒಂದು
ಸುದೀಪ್ ಅವರು ಎಷ್ಟ್ ಜನ ಇದ್ರಿ?
ಸರ್, ನಾವು ಏನ್
ನಿಮ್ಮ ಫ್ಯಾಮಿಲಿ ಮೆಂಬರ್ಸಾ, ಫ್ರೆಂಡ್ಸಾ?
ಗೊತ್ತಾ, ಶಿಖರ್ಜಿ ಯಾತ್ರೆ ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಓಕೆ.
ಸೊ ನಾವು ಕಳ್ಸೋದ್ರಿಂದ 108 ಜನ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಹೋಗ್ತಾ ಇದ್ದೀವಿ, ಯಾತ್ರೆ ಮಾಡ್ತಾ ಇದ್ದೀವಿ ಮೇಡಮ್.
ಅಂದ್ರೆ ಯಾತ್ರೆಗೆ ಮುಂದೆ ಹೋಗ್ತಿದ್ದೀರಾ ತಾವು?
ಹೌದು, ಹೋಗ್ತಾ ಇದ್ದೀವಿ. ಅಂದ್ರೆ ನೈಟು ಅದೇ ಆಕ್ಸಿಡೆಂಟ್ ಆಯ್ತಲ್ಲ, ಅದೇ ಟ್ರೈನಲ್ಲಿ ಇದ್ವಿ.
ಹಾ, ಓಕೆ
ಬಟ್ ಏನಾಗಿದೆ ಅಂದ್ರೆ ಬ್ಯಾಕ್ ಸೈಡ್ ಅಲ್ಲಿ ಆಕ್ಸಿಡೆಂಟ್ ಆಗಿದೆ.
Okay okay.
But ನಾವು ಮಿಡಲ್ ಒನ್ ಅಲ್ಲಿ ಇದ್ವಾ, ಸೊ ಹಂಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ ಮುಂದೆ ಇರೋರಿಗೆ ಯಾರಿಗೂ.
ಹಾ ಹಾ. ಬಟ್ ಕರ್ನಾಟಕದ ವಿಚಾರದಲ್ಲಿ ಬಹಳ ಖುಷಿ ವಿಚಾರ, ಸೇಫ್ ಆಗಿದ್ದೀರಿ. ಜೊತೆಗೆ ನಿಮ್ ಹಿಂಗ್ ಆಯ್ತಲ್ಲ, ಸಡನ್ ಆಗಿ ಏನ್ ಅನ್ನಿಸ್ತು ಈ ಆಕ್ಸಿಡೆಂಟ್ ಆದಾಗ?
ಆದ್ರೆ
ನೀವು ಹೋಗಿ ಏನಾದ್ರೂ ಕೆಳಗಿಳಿದು ನೋಡಿದ್ರ ಆ ಪರಿಸ್ಥಿತಿಯನ್ನ ಸುದೀಪ್ ಅವರೇ?
ಹೋಗಿದ್ವಿ. ಅದೇನಾಗಿದೆ ಅಂತ ಹೇಳಿದ್ರೆ ಕಂಬಿದು ಇದು ತಪ್ಪಿದೆ, ಇದು ಟ್ರೈನಿಂದು.
ಹಳಿ ತಪ್ಪಿದೆ ಅಂತ.
ಹೌದು, ಲಾಕ್ ತಪ್ಪಿದೆ.
ಓಕೆ.
ಸೊ ಹಂಗಾಗಿ ಅದೇನಾಗಿದೆ, 1.5 ಕಿಲೋಮೀಟರ್ ಬ್ಯಾಕ್ ಅಲ್ಲಿ ಉಳಿದಿದೆ ಅದು.
ಓಕೆ.
ಇದು ಸ್ಪೀಡ್ ಇತ್ತಲ್ಲ, ಸೊ ಅಷ್ಟು ಮುಂದೆ ಬಂದು ಬ್ರೇಕ್ ಹೊಡೆದಿದ್ದಾರೆ.
ಹಾ ಹಾ ಹಾ. ಓಕೆ.
ಒಂದ್ಸಲ ಫುಲ್ಲು ಜುಮ್ ಅಂತ ಬಾಡಿ ಎಲ್ಲ.
ಓಕೆ.
ನೈಟ್ 4 ಗಂಟೆಗೆ ನಿದ್ದೆ ಬಂದಿಲ್ಲ, ಈಗ ಒಂಚೂರು ನಿದ್ದೆ ಬಂದಿತ್ತೇನೋ.
ಹಾ ಹಾ ಹಾ.
ಎಲ್ಲರಿಗೂ ಫುಲ್ ಭಯ ಹುಟ್ಟಿ ಹೋಗಿತ್ತು.
ಹ್ಮ್ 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 ಹ್ಮ್.
ಬಟ್ ಏನಂತ ಹೇಳಿದ್ರೆ, ನಮ್ದು ಫಸ್ಟಿಗೆ ಲಾಸ್ಟ್ ಅಲ್ಲೇ ಇದ್ವಿ ನಾವು.
ಓಕೆ.
ನೆಲಮಂಗಲ ಸ್ಟೇಷನ್ ಬರುತ್ತಲ್ಲ, ಅಲ್ಲಿ ಬಂದ ಕೂಡಲೇ ಇಂಜಿನ್ ಚೇಂಜ್ ಆಗಿದೆ.
ಹಾ ಹಾ. ಓಕೆ ಓಕೆ. ಹಾ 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 ಹಾ.
ಬಟ್ ಇಂಜಿನ್ ಚೇಂಜ್ ಆದ ಕೂಡಲೇ ಏನಾಯ್ತು, ನಮ್ದು ಫ್ರಂಟ್ ಅಲ್ಲಿ ಬಂತು.
ಓಕೆ.
ಇಲ್ಲ ಅಂತ ಹೇಳಿದ್ರೆ ಆ ಸಿಚುವೇಶನ್ ನಾವೆಲ್ಲ ಇರ್ತಿದ್ವಿ ಮೇಡಮ್.
ಓ, ಸೊ ನೆಲಮಂಗ್ಲದಲ್ಲಿ ಇಂಜಿನ್ ಚೇಂಜ್ ಆಗಿರೋ ಕಾರಣ ನೀವು ಹಿಂದೆ ಇದ್ದಂತವ್ರು ಮುಂದೆ ಇಂಜಿನ್ ಬಂದಿರೋದ್ರಿಂದ ಸೇಫ್ ಆಗಿದೆ ಹಾಗಾದ್ರೆ.
ನನಗೆ ನಿಮ್ಮ ಹತ್ರ ಮಾತಾಡ್ತಿರ್ಲಿಲ್ಲ. ಹೌದು ಹೌದು.
ಓಕೆ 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 ಹಾ ಹಾ.
ನೀವೀಗ ನನಗೆ ಕಾಲ್ ಮಾಡ್ತಿರ್ಲಿಲ್ಲ, ನಂದು ವಿಡಿಯೋನೆಲ್ಲ ನೀವು ಟಿವಿಲಿ ನೋಡ್ತಾ ಇರ್ತಿದ್ರಿ ಅಷ್ಟೇ.
ಬೇಡ ಬೇಡ, ಆ ರೀತಿ ಆಗೋದು ಬೇಡ ಸುದೀಪ್ ಅವರೇ. ಯಾಕಂದ್ರೆ ನಿಜಕ್ಕೂ ಆ ದೃಶ್ಯಗಳನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು
ಅದ್ರಲ್ಲೂ ಇನ್ನು ನಮ್ಮ ಕರ್ನಾಟಕದಲ್ಲಿ ಏನಾದ್ರೂ ಸ್ವಲ್ಪ ಆಗಿತ್ತು ಅಂತ ಅಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಆಗ್ಬಿಡ್ತಿತ್ತು. ಸೊ ಯಾರಿಗೂ ಕೂಡ ಆಗೋದ್ ಬೇಡ ಪರಿಸ್ಥಿತಿ ಈ ತರ.
ಹೌದು.
ಈಗ ಆ ಘಟನೆ ನೋಡಿದಾಗ ಇನ್ನು ಎಷ್ಟು ಜನರು ಈಗ 233 ಅಂತ ಬರ್ತಾ ಇದೆ.
ಬಟ್ ಕರ್ನಾಟಕ ಅಂತ ಹಾ
ನಿಮ್ಗೆ ಗೊತ್ತಿರೋ ಪ್ರಕಾರ ದೃಶ್ಯಗಳನ್ನ ಕಣ್ಣಾರೆ ನೋಡ್ದಂತವ್ರು ನೀವು, ಪರಿಸ್ಥಿತಿ ಹೆಂಗಿದೆ ಈಗ ಸದ್ಯಕ್ಕೆ?
ಏನಾಗಿದೆ ಅಂತ ಹೇಳಿದ್ರೆ ನಾವಲ್ಲಿ ಹೋಗಿ ಸ್ಪಾಟ್ ನೋಡ್ಕೊಂಡ್ ಬಂದ್ವಿ. ಅವ್ರು ತೋರಿಸ್ತಾ ಇರೋದು ಕಮ್ಮಿನೇ, ಇನ್ನು ತುಂಬಾ ಚೆನ್ನಾಗಿ ಇನ್ನೂ ಇದಾಗಿದೆ.
ಓಕೆ.
ಆಲ್ಮೋಸ್ಟ್ ಒಂದ್ 300 ಮೇಲೆ ಇದಾಗಿದೆ.
ಓ ಓಕೆ ಓಕೆ ಹಾ ಹಾ.
ಹಾ
ಬಟ್ ಅಂದ್ರೆ ಇನ್ನೂ ಸಾವಿನ ಸಂಖ್ಯೆ ಜಾಸ್ತಿ ಆಗೋ ಚಾನ್ಸಸ್ ಇದೆ ಸುದೀಪ್ ಅವರೇ ತಮ್ಮ ಪ್ರಕಾರ?
ಹೌದು, ಬಟ್ ಜಾಸ್ತಿ ಆಗೋದ್ ಬೇಡ, ಕಮ್ಮಿ ಆದಷ್ಟು ಒಳ್ಳೇದು. ಇಷ್ಟಕ್ಕೆ ನಿಂತ್ರೆ ತುಂಬಾ ಒಳ್ಳೇದು, ಅವ್ರದ್ದು ಜೀವನ.
ನಿಜ ನಿಜ, ಹೌದು ಹೌದು, ನಾವು ಕೂಡ ಅದೇ ಅನ್ಕೊಳ್ಳೋದು, ಇಷ್ಟಕ್ಕೆ ಸಾವು ಇಷ್ಟೇ ಸ್ಟಾಪ್ ಆದ್ರೆ ಸಾಕು ಅಂತ ಹೇಳಿ. ಬಟ್ ಆ ಪರಿಸ್ಥಿತಿ ನೋಡ್ತಿದ್ರೆ ತುಂಬಾ
ಬಟ್ ಕರ್ನಾಟಕದವ್ರಿಗೆ ಏನಾಗಿಲ್ಲ ಅಂತ ಟೆನ್ಷನ್ ಇದಾಗೋದು, ರಿಲೀಫ್ ಆಗೋದು ಒಳ್ಳೇದಲ್ಲ. ಯಾಕಂತ ಹೇಳಿದ್ರೆ ಅವ್ರದ್ದು ಒಂದ್ ಜೀವನ ಅಲ್ವಾ?
ಖಂಡಿತವಾಗ್ಲು. ಅಂದ್ರೆ ನಾನ್ ಹೇಳೋದೇನು ಅಂತಂದ್ರೆ, ನೀವು ಹೇಳ್ತಿದ್ರಲ್ಲ ಆ ಜಾಗದಲ್ಲಿ ನಾವಿರ್ತಿದ್ವಿ ಅಂತ, ಆ ರೀತಿ ಆಗೋದು ಬೇಡ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಟೈಮ್ಗಳು ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿಕ್ ಆಗೋದಿಲ್ಲ ಸುದೀಪ್ ಅವರ.
ಹೌದೌದು
ಆ ಅರ್ಥದಲ್ಲಿ ಹೇಳ್ದೆ, ಯಾಕಂದ್ರೆ ಪ್ರತಿಯೊಬ್ರು ಕೂಡ ಜೀವ, ಅವರು ಕೂಡ ಯಾರೇ ಆದ್ರೂ ಈ ರೀತಿಯಾಗಿ ಆದಾಗ ಪ್ರತಿಯೊಬ್ಬರಿಗೂ ಕೂಡ ಜೀವದ ಬೆಲೆ ಎಲ್ರಿಗೂ ಒಂದೇ ಅಲ್ವಾ?
ಹೌದು ಹೌದೌದು.
ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಬಟ್ ನಮ್ ರಾಜ್ಯದವ್ರು ಎಲ್ರು ಕೂಡ ಸೇಫ್ ಆಗಿದ್ದಾರಲ್ಲ, ಅದೃಷ್ಟವಶಾತ್ ಅಂತ ನಾನು ಹೇಳಿಕ್ ಬಂದೆ ಅಷ್ಟೇ, ಬೇರೆ ಇನ್ನೇನು ಅಲ್ಲ.
Okay madam.
ಈಗ ಸದ್ಯಕ್ಕೆ ತಾವು ಕಂಟಿನ್ಯೂ ಮಾಡಿದಿರಿ ಪ್ರಯಾಣನ, ಹಾಗಾದ್ರೆ ಯಾವ್ದ್ರ ಮುಖಾಂತರ ಹೋಗ್ತಾ ಇದ್ದೀರಾ? ಎಲ್ರ ಜೊತೆಲಿ ಇದ್ದೀರಾ ನೀವು ಕರ್ನಾಟಕದಿಂದ ಹೋದಂತವ್ರೆಲ್ಲ?
ಇಲ್ಲ, ನಾವೆಲ್ಲರೂ ಜೊತೆಲೇ ಇದ್ದೇವೆ. ಬಟ್ ಅದೇ ಟ್ರೈನ್ ಅನ್ನ ಮೂವ್ ಮಾಡಿದ್ದಾರೆ.
ಓಕೆ ಓಕೆ ಹಾ ಹಾ ಹಾ.
ನೈಟ್ ಏನು ಅವ್ರದ್ದು ಎಲ್ಲ ಇದ ಕಸ್ಟಮರ್ಸ್ ಇದು ಇದಾರಲ್ಲ, ಅವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ಕೊಂಡು ಪ್ಯಾಸೆಂಜರ್ಸ್ಗೆ.
ಹೌದು, ಹಾ ಹಾ.
ಸೊ ಅವರು ಸಿಬ್ಬಂದಿಗಳೆಲ್ಲ ಬಂದು ಟ್ರೈನ್ ಚೆಕ್ ಮಾಡಿ ಅದೇ ಟ್ರೈನ್ಗೆ ಏನೋ ಎದುರುಗಡೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಣ ಕ್ಷಣದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.